Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಪ್ಷನ್ ಪ್ರೆಸ್ ಮಾಡಿ. ನಾನಿವತ್ತು ನಿನ್ನೆ ಅಣ್ಣನ ಮನೆಗೆ ಬಂದಿದ್ದೆ, ಇಲ್ಲಿ ಮಂಗಳೂರಲ್ಲಿ ಕಾವೂರು ಅಂತ ಹೇಳುವ ಜಾಗ, ಕಾವೂರು ಅಂತ ಹೇಳುವ ಜಾಗ. ಮತ್ತು ಇಲ್ಲಿ ಪೇಟೆ ಒಂದು ಸ್ವಲ್ಪ ತೋರಿಸೋಣ ಅಂತ ಈಗ ಹೊರಟಿದ್ದೇನೆ. ಇಲ್ಲಿ ಪೊಲೀಸ್ ಸ್ಟೇಷನ್ ಉಂಟು ಹತ್ತಿರ ಕಾವೂರಿಗೆ. ನೋಡ ಮಂಗಳೂರು ಪೇಟೆ ರೆಸ್ಪಾನ್ಸ್ ಹೇಗುಂಟು ನೋಡ. ಇದು ವೈರ್ಲೆಸ್ ಮೈಕಲ್ಲಿ ಮಾತಾಡ್ತಾ ಇದ್ದೇನೆ, ಕೆಲವು ಸಲ ವಾಯ್ಸ್ ಸ್ಟಾಪ್ ಆಗ್ತದೆ. ಈಗ ಆನ್ ಆಗಿದೆ ಮೈಕ, ತೊಂದರೆ ಇಲ್ಲ. ಇಲ್ಲಿ ಅಷ್ಟು ಜನ ಇಲ್ಲ. ಇದು police station ನೋಡಿ, Kavoor police station, Mangaluru, Mangaluru Nagar police, Kavoor police ಠಾಣೆ, Mangalore city police, Kavoor police station ಇದೆ. ಓಕೆ, ಮುಂದೆ ಬಾ. ಬೈಕು ಅಲ್ಲಿ ದೂರದಲ್ಲಿ ನಿಲ್ಲಿಸ್ತೇನೆ. ಇಲ್ಲಿ ಮರ ಒಂದು ಉಂಟು ನೋಡಿ, ದೊಡ್ಡ ಮರ, ಆಲದ ಮರ, ಆಲದ ಮರ, ಹೌದು. ಮರ ಮಲ ಸಾರಿ ಸಾರಿ ಆಲದ ಮರ ತೋರಿಸ್ತೇನೆ ದೂರದಿಂದ. ಎಷ್ಟು ದೊಡ್ಡ ಮರ ನೋಡಿ, ದೊಡ್ಡ ಮರ, ಆಲದ ಮರ, ತುಂಬ ದೊಡ್ಡ ಇದೆ ಆಲದ ಮರ. ಒಮ್ಮೆ ಈಗ ವಿಡಿಯೋ ಸ್ಟಾಪ್ ಮಾಡ್ತೇನೆ ಪೇಟೆವರೆಗೆ ಹೋಗುವವರೆಗೆ, ಆಯ್ತಾ? ತುಂಬ ಉದ್ದ ಆಗ್ತದೆ ಇಲ್ಲದ್ರೆ ವಿಡಿಯೋ ಮಾಡುವಾಗ. ಮಂಗಳೂರು ಪೇಟೆ ರೆಸ್ಪಾನ್ಸ್ ಹೇಗೆ ಸಿಗ್ತದೆ ನೋಡುವ. ಈಗ ಕಾವೂರು ಪೇಟೆ ಇಲ್ಲಿ ಸಿಟಿಗೆ ಎಂಟ್ರಿ ಆಗ್ತಾ ಇದ್ದೇನೆ ನೋಡಿ. ವೈರ್ಲೆಸ್ ಮೈಕ್ ಒಳ್ಳೆ ಹೈ ಕ್ವಾಲಿಟಿ ತಗೊಳ್ಬೇಕಷ್ಟೇ ನಾನು. ವಾಯ್ಸ್ ಅದು ವೈರ್ಲೆಸ್ ಮೈಕ್ ಆಫ್ ಆಗ್ತದೆ, ಸಡನ್ ವಾಯ್ಸ್ ರೆಕಾರ್ಡ್ ಆಗುದಿಲ್ಲ ಮತ್ತೆ. ಹಾಗೆ ಒಳ್ಳೆ ಅಂದರೆ ಬ್ರ್ಯಾಂಡ್ ಡಿ ಜಿ ಟೆಕ್ ಮತ್ತು ಡಿ ಜೆ ಐ ಮತ್ತು ರೋಡಲ್ಲಿ ಎಲ್ಲ ತಗೊಂಡ್ರೆ ಹೆಲ್ಪ್ ಆಗ್ತದೆ ನಿಮಗೆ, ಒಳ್ಳೆ ಬರ್ತದೆ ವಾಯ್ಸ್. ನೋಡುವ ಮುಂದಕ್ಕೆ ಇಂಪ್ರೂವ್ ಮಾಡ್ತೇನೆ ವೈರ್ಲೆಸ್ ಮೈಕ. ಇಲ್ಲಿ ಆಲದ ಮರ ಉಂಟು ನೋಡಿ, ಅಲ್ಲೊಂದು ಆಲದ ಮರ ಕಾಣಲಿಕ್ಕೆ, ಇಲ್ಲಿಯೂ ಆಲದ ಮರ ಉಂಟು, ಎರಡು ದೊಡ್ಡ ಆಲದ ಮರ ಉಂಟು.
ಇಲ್ಲೊಂದು bus stand, private bus ಉಂಟು ನೋಡಿ ಕಾವೂರು ಪೇಟೆ. ನಾನೀಗ ಸುರುವಿಗೆ ಕಾವೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದೆ. ಮತ್ತೆ ಇಲ್ಲಿಂದ ಕಟೀಲು ದೇವಸ್ಥಾನಕ್ಕೆ ಹದಿನೈದು ಕಿಲೋಮೀಟರ್ ಉಂಟು, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಮತ್ತೆ ನಿಯರ್ ಬೈ ಪ್ಲೇಸ್ ತಣ್ಣೀರ್ಬಾವಿ ಬೀಚ್ ಮತ್ತೆ ಕುದ್ರೋಳಿ ದೇವಸ್ಥಾನ ಟೆನ್ ಕಿಲೋಮೀಟರ್ಸ್ ಅಲ್ಲಿ ಸುಮಾರು ಪ್ಲೇಸ್ ಇದೆ ಸರೌಂಡಿಂಗ್. ಕುದ್ರೋಳಿ ದೇವಸ್ಥಾನ, ಕದ್ರಿ ಮಂಜುನಾಥ ದೇವಸ್ಥಾನ, ಹಾಗೆ ಸುಮಾರು ದೇವಸ್ಥಾನ ಉಂಟು. ಇಲ್ಲಿ ವೀಲ್ ಕೇರ್ ಶಾಪ್ ಉಂಟು ನೋಡಿ, ವೀಲ್ ಕೇರ್ ನಮ್ಮ ಪುತ್ತೂರಲ್ಲಿ ಸಹ ಉಂಟು ವೀಲ್ ಕೇರ್ ಅಂತ. ಎಲ್ಲ ರೆಸ್ಪಾನ್ಸ್ ಹೇಗೆ ಸಿಗ್ತದೆ ನೋಡುವ. ಇಲ್ಲಿ ಯೂಟ್ಯೂಬ್ ಮಾಡೋರೇ ಇಲ್ಲ ಹಾಗೆ ಯಾರು. ಈಗ ಬಸ್ ನಿಂತಿದೆ ನೋಡಿ, ಬಸ್ ಉಂಟು. ಇನ್ನು ಪೇಟೆಗೆ ರೀಚ್ ಬಾಕಿ ಉಂಟು. ನಾನು ಪೇಟೆಗೆ ಬರ್ತಾ ಇದ್ದೇನೆ, ನೋಡುವ ರೆಸ್ಪಾನ್ಸ್ ಹೇಗೆ ಸಿಗ್ತದೆ ನೋಡುವ. ಬಸ್ ಹೋಗ್ತಾ ಉಂಟು, ಬಸ್ ಹೋಗ್ತಾ ಉಂಟು, ಪ್ರೈವೇಟ್ ಬಸ್. ರಿಕ್ಷಾ ಸ್ಟ್ಯಾಂಡ್ ನೋಡಿ, ರಿಕ್ಷಾ ಸ್ಟ್ಯಾಂಡ್ ನೋಡಿ ಕಾವೂರು. ಇಲ್ಲಿ ಹೋಗುವ. ಈಗ ಮತ್ತೆ ಅಲ್ಲಿ ಸರ್ಕಲ್ಗೆ ಹೋಗ್ತಾನೆ. ಇದು ನೋಡಿ ಡಿವೈಡರ್, ಡಿವೈಡರ್ ಅಲ್ಲಿ ಇದ್ದಾನೀಗ. ಇದೀಗ ನಾಲ್ಕು ಸರ್ಕಲ್ ಸೇರುವ ಜಾಗ ಕಾವೂರು. ಕಾವೂರು ಅಂದ್ರೆ ಪೇಟೆ, ಕಾವೂರು ಮೆಡಿಕಲ್ ಅಂತ ಹಾಕಿದ್ದಾರೆ, ಕಾವೂರು ಮೆಡಿಕಲ್. ಕಾವೂರು ಸರ್ಕಲ್ ನೋಡಿ, ಸ್ವಲ್ಪ ನೆರಳು ಕಾಣ್ಬೋದು, ಸರಿಯಾಗಿ ಅಂತ ಕಾಣುದಿಲ್ಲ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಯಯ್ಯಾಡಿ ಯಯ್ಯಾಡಿ ತೊಕ್ಕೊಟ್ಟು ವಾಮಂಜೂರು ಲೇಡಿ ಹಿಲ್ ಅಂತ ಹಾಕಿದ್ದಾರೆ.
ಎಲ್ಲ ನೋಡ್ತಾ ಇದ್ದಾರೆ ಎಲ್ಲ, ಯಾರಪ್ಪ ಏನೋ ಯೂಟ್ಯೂಬ್ಗೆ ವಿಡಿಯೋ ಮಾಡ್ತಾವನೆ ಅಂತ ನೋಡ್ತಾರೆ. ಮತ್ತೆ ಮತ್ತೆ ಸ್ವಲ್ಪ ಆರು ನಿಮಿಷ ಆಯ್ತು ವಿಡಿಯೋ ಈಗ ನೋಡ, ತುಂಬ ಲೆಂತ್ ಆದ್ರೆ ಕಷ್ಟ ಆಗ್ತದೆ. ಇದು ಮಂಗಳೂರು ಪೇಟೆ ಅಂದ್ರೆ ಈಗ ರಶ್ ಇರ್ತದೆ, ವೆಹಿಕಲ್ ಎಲ್ಲ ಬರ್ತಾ ಇರ್ತದೆ ಈಗ ರಶ್. ಮಂಗಳೂರು ಪೇಟೆ ಅಂದ್ರೆ ಹೀಗೆ ವೆಹಿಕಲ್ ಎಷ್ಟು ಬೇಕು ನಿಮಗೆ, ವೆಹಿಕಲ್ ಇಲ್ಲಿ ಉಂಟು ಬೇಕಾದಷ್ಟು. ಹೋಟೆಲ್ ಸಪ್ತ ಅಂತ ಉಂಟು ಒಂದು ಹತ್ರ. ತರಕಾರಿ ಎಲ್ಲ ಫ್ರೆಶ್ ತಗೊಳ್ತಾ ಇದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ ದೈನಂದಿನ ದಿನಚರಿ. ಕಾವೂರು ಪೇಟೆ ಅಂದ್ರೆ ಕೈ ಬಚ್ಚ ತಗೊಂಡು ವಾಪಸ್ ನೋಡ್ತಾ ಇದ್ದಾರೆ, ಯಾರು ಅಂತ ಗೊತ್ತಾಗಲ್ಲ ಅವರಿಗೆ. ಈಗ ನನಗೆ ಡಾಕ್ಟರ್ ಬರ್ತಾರೆ ಅಂತ ಎಲ್ಲ ಗೊತ್ತಾಯ್ತು. ಈಗ ಪುನಃ ಮೈಕ್ ಆಫ್ ಆಯ್ತು. ಇದು ಮೈಕ್ ಅಷ್ಟು ಒಳ್ಳೆ ಇಲ್ಲ, ಚೈನಾ ಇದು. ಅದೇ ನಾನು ಹೇಳಿದ್ದೆಲ್ಲ ಸೆಲ್ಫಿ ಸ್ಟಿಕ್ಕಿಗೆ. ಮಹೇಂದ್ರ ತಾರ್ ನೋಡಿ, ಹೊಸ five door Thar, five door Thar ಹೋಗ್ತಾ ಇದೆ, ಬಿಳಿ ಕಲರ್. ಮೈಕ್ ಸರಿ ಅಂತ ವರ್ಕ್ ಆಗುದಿಲ್ಲ, ಒಳ್ಳೆ ರೇಟಿಗೆ ತಗೊಳ್ಬೇಕು. ಬಸ್ ಸ್ಟ್ಯಾಂಡ್, ಮಂಗಳೂರು ಮಹಾನಗರ ಪಾಲಿಕೆ ಕಾವೂರು ಜಂಕ್ಷನ್ ಬಸ್ ನಿಲ್ದಾಣ ಅಂತ. ಮತ್ತೆ ನಮ್ಮ ತುಳು ಭಾಷೆ, ಇಲ್ಲಿಯ ಮಂಗಳೂರು ತುಳು ಭಾಷೆ ಅಂದ್ರೆ ತುಳು ತುಳು ಸಿನಿಮಾದ್ದು ಅಡ್ವರ್ಟೈಸ್ ಹಾಕಿದ್ದಾರೆ ಮಿಡಲ್ ಕ್ಲಾಸ್ ನಾನು ನೋಡಿದ್ದೇನೆ ಮೊನ್ನೆ ತುಳು. ಮತ್ತೆ ದೈವದ ಯಾವುದು ಮತ್ತೆ ಕಂಬಳ ಉಂಟು, ಕಂಬಳ ಮಂಗಳೂರಲ್ಲಿ ಕಂಬಳ ಉಂಟು ಹದಿನೈದು ಫೆಬ್ರವರಿಗೆ ಕಂಬಳ. ಕಂಬಳಕ್ಕೆ ಬನ್ನಿ, ಮಂಗಳೂರಲ್ಲಿ ಕಂಬಳ ಆಗ್ತದೆ ಒಳ್ಳೆ. ಆ ತಿರು ತಿರುವಲೈ ಗುತ್ತು ಸಂಕು ಪೂಜಾ ದೇವು ಪೂಜಾ ಜೋಡುಕೆರೆ ಅಂತ ಕಂಬಳ ಅಂತ ಹಾಕಿದ್ದಾರೆ. ಮತ್ತೆ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರ ಪುರಸ್ಕೃತ ತಿರುವಲ್ಲೈ ಗುತ್ತು ನವೀನ್ ಚಂದ್ರ ಆಳ್ವ ಅಂತ ಕಂಬಳ ಸ್ಥಾಪಕ ಅಧ್ಯಕ್ಷರು. ಅದೇ ತುಂಬಾ ದಿವಸ ಇಲ್ಲ, ಹದಿನೈದು, ನಾಳೆ ನಾಳೆಯೇ ಕಂಬಳ. ಇವತ್ತು ಹದಿನಾಲ್ಕು ತಾರೀಕು, ನಾಳೆ ಕಂಬಳ ಉಂಟು, ಬನ್ನಿ. ಈಗ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತೇನೆ, ಕಂಬಳಕ್ಕೆ ಬನ್ನಿ. ಮಂಗಳೂರು ಕಂಬಳ, ಪುತ್ತೂರು ಕಂಬಳ, ಪುತ್ತೂರು ಕಂಬಳ ಭಯಂಕರ ಫೇಮಸ್ ನಮ್ಮ ಊರಿದು. ಹಾಗೆ ಮಂಗಳೂರು ಕಂಬಳ ಉಂಟು, ಬನ್ನಿ.
ಈಗ ನಾನು ನಿಮಗೆ ಮಿಡ್ಲ್ ಡಿವೈಡರ್ ಅಲ್ಲಿ ಹೋಗಿ ತೋರಿಸ್ತೇನೆ ಹೇಗೆ ಎಂತ ವೆಹಿಕಲ್ ಅಂದ್ರೆ ಇಲ್ಲಿ ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಮಂಗಳೂರಲ್ಲಿ ಪೇಟೆ. ರೋಡು ಅಲ್ಲಿ ವೆಹಿಕಲೇ ವೆಹಿಕಲ್, ಮಂಗಳೂರು ಪೇಟೆ ಅಂದ್ರೆ ಹಾಗೆ. ಓಕೆ, ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ ಅಂತ ತಣ್ಣೀರ್ ಬಾವಿ ಬೀಚ್ ಹೋಗ್ಬೇಕಂತಿದ್ದೇನೆ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಲೈಕ್ ಶೇರ್ ಕಮೆಂಟ್ ಮಾಡ್ತಾ ಇರಿ. ಇನ್ನಷ್ಟು ಹೊಸ ವಿಷಯವನ್ನು ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಬಿಂದಾಸ್ ಆಗಿರಿ, ಕೂಲ್ ಆಗಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ಕಾವೂರಿನ ಪೇಟೆ ಜಸ್ಟ್ ಒಂದು ಹೀಗೆ ತೋರಿಸ್ತೇನೆ ಸರೌಂಡಿಂಗ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್ ಬಾಯ್. ಮೈಕ ಬಿಟ್ಟು ಓಕೆ ಬಾಯ್ ಬಾಯ್. ಕಮು ಕಾವೂರು ಮಂಗಳೂರು ಪೇಟೆಯವರು ಲೈಕ್ ಶೇರ್ ಕಮೆಂಟ್ ಮಾಡಿ. ಹೇಗೆ ಚಂದ ಅಂತ ಪೇಟೆ. ಬೆಳಿಗ್ಗೆ ಗಂಟೆ ಒಂಬತ್ತು ಕಾಲು ಗಂಟೆ ಈಗ ಬೆಳಿಗ್ಗೆ ಮಾರ್ನಿಂಗ್. ಎಲ್ಲ ನೋಡ್ತಾ ಇದ್ದಾರೆ, ಯಾರೆಲ್ಲ ಯಾರಪ್ಪ ವಿಡಿಯೋ ಮಾಡೋದು ಅಂತ ನೋಡ್ತಾ ಇದ್ದಾರೆ. ನಂದು ಚಾನಲ್ ಯಾರು ಇಷ್ಟೊತ್ತಿಗೆ ಕೇಳಲಿಲ್ಲ, ಯಾರು ಯಾವ ಚಾನಲ್ ಅಂತ ಕೇಳಿಲ್ಲ. ರೋಡ್ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಆಗಲೇ ಹೇಳಿದಾಗೆ ಇನ್ನು ತಣ್ಣೀರ್ ಬಾವಿ ಬೀಚ್ ಹೋಗುವ. ಬಾಯ್.